ನೋಡು, ನನ್ನ ತಲೆ ಸುದ್ದಿಲ್ಲ ಒಟ್ಟೆ. ನನಗೆ ಆ ಯಾವಾರ ಮಾತಾಡ್ಲಿಕ್ಕೆ ಹೋಗಬೇಡ. ಯಾಕತ್ ಕೇಳು, ನನ್ನ ತಲೆ ಸುದ್ದಿಲ್ಲ. ದವಾಖಾನಿಗೆ ಹೋಗಿ ಬಂದಿನಿ, ಗೊತ್ತದಲ್ಲ ನಿನಗೆ. ಅದು ಹಿಂದಿನ ಹಿಂದೆ ಇರಲಿ, ಮುಂದಿನ ಮುಂದೆ ಇರಲಿ, ಅದ್ರ ಬಗ್ಗೆ ನೀ ಯಾಕೆ ತಲೆ ಕೆಡಿಸ್ಕೋತಿ? ಅಲ್ಲ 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 ಅಲ್ಲ, ನಿಂದೇನು ಅದಲ್ಲ, ಹಿಂದಿಂದ ನನ್ನ ಹೆಂಡ್ತಿ ಕೊಡ್ತಾಳ, ನನ್ನ ಹೆಂಡತಿ ಕೈಲಿ ಬಂದು ಇಸ್ಕೋ. ನನ್ನ ಕೈಲಿ ಆಗಲ್ಲ, ನನ್ನ ತಲೆ ಸುದ್ದಿಲ್ಲ, ನನ್ನ ಕೆಣಕ್ಲಾಕ್ ಹೋಗಬೇಡ. ಹಾಂ ಆಯ್ತು ಇಡು. ಹಾಂ ಹೇಳು ಹೇಳು. ಓಕೆ, ನನ್ನ ತಲೆ ಸುದ್ದಿಲ್ಲ. ಆಯ್ತು. ಇಂಥ ಟೈಮ್ದಾಗೆ ನನಗೆ ಕೆಣಕ್ತಾರೆ ನೋಡಿ ಮಕ್ಕಳು. ಏನು ಮಾಡತ್ತಾಳ ಒಳಗೆ?
ಏನ್ ಮಾತಾಡ್ಲತ್ತ ನೀವು? ಹಿಂದಿನ ಕೊಡು ಮುಂದಿನ ಕೊಡು, ತಲೆದು ಸುದ್ದಿ ಐತಿ ಇಲ್ಲಿ ಒಂದು. ಬರ್ತ ಬರ್ತ ಹಿಂಗ್ಯಾಕ್ ಮಾಡ್ಲತ್ತ ನೀವು? ಏನ್ ನಡ್ದೈತಿ ನಿಂದ? ಹಿಂದಿನ ಕೊಡು ಮುಂದಿನ ಕೊಡು, ಏನ್ ಹಿಂದಿಂದಿಲ್ಲ ಮುಂದಿಂದಿಲ್ಲ, ಏನ್ ಇಟ್ಕೋದ್ ಹೊರಗೆ ಇಟ್ಕೋ, ಇಲ್ಲೇ ನಡೆಯಲ್ ನಿಂದ. ಹಿಂದಿಂದ ಮುಂದಿನ ತಗೊಳಕ್ ಬಂದವರಿಗೆ ಅವ್ರಿಗೆ ನಿನಗ್ ಬಿಡ್ತೀನಿ, ಅವ್ರಿಗೆ ಹೊಡಿತೀನಿ ಮತ್ತೆ.
ನನ್ನ ತಲೆ ಸುದ್ದಿಲ್ಲ, ಹಂಗೆ ಮಾತಾಡಕ್ ಹೋಗ್ಬೇಡ.
ತಲೆ ಸುದ್ದಿಲ್ಲ, ತಲೆ ಸುದ್ದಿಲ್ಲ ಅಂದ್ರೆ ಮಾತಾಡತ್ತ ಏನ್? ಹಿಂದಿನ ಕೊಡು ಮುಂದಿನ ಕೊಡು, ಏನ್ ನಡ್ಸಿ ಯಾವಾರ ಏನೈತಿ ನಿಂದ?
ಇಸ್ಕೊಳತ್ನಾಗ ನೀ ಬಂದಿತ್ಲ
ಏನ
ರೊಕ್ಕ?
ಯಾರ್ದದ ರೊಕ್ಕ? ಎಲ್ಲಿದು? ಯಾರಿಗ್ ಕೊಟ್ಟಿ ರೊಕ್ಕ?
ನಾ ದವಾಖಾನಿಗೆ ಬೇಡ ತಿದ್ನಲ್ಲ, ದವಾಖಾನಿಗೆ ಯಾಕೆ ಹೋಗಿದ್ದೀನಿ ನನಗೆ?
ಏನ ದವಾಖಾನಿ ರೊಕ್ಕ? ಅದು ಹಿಂದಿಂದ ಆಯ್ತು, ಮುಂದಿಂದ ತಲಾತೆಲ್ಲ ಇದು ಯಾವಾರ ನಿಂದ?
ಏ ನೀ ಸುಮ್ ಕುಂದ್ರ, ನನ್ ಮೊದಲೇ ತಲೆ ಸುದ್ದಿಲ್ಲ. ಅವ್ರು ಬರ್ತಾರಲ್ಲ, ಬಂದ ಹೇಳಿಟ್ಟು ಬಾಯಿ ಮಾಡ್ತೀನಿ. ನಾ ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಕೊತ ಹ್ಞೂ ಅನ್ಕೋತ ಕುಂದ್ರ ನೀ. ನನ್ನ ತಲೆ ಸುದ್ದಿಲ್ಲ, ಹೋಗಿ ಮನ್ಯಾಗ ಹೋಗಿ ನೀ.
ತಲಿ ಸುದ್ದಿಲ್ಲ ತಲಿ ಸುದ್ದಿಲ್ಲ ತಂದ ನನ್ ತಲಿ ಬಿಗಡಸ್ತೆ ನೋಡಿ. ಒಂದ್ ಹೇಳಿದ ಕೆಲಸ ಮಾಡತ್ತಿಲ್ಲ. ಆ ಹೋಗಿ ಎಮ್ಮಿ ಕಟ್ಸೊಂಬ ಹೋಗದಕ್ಕ.
ಅಲ್ಲ, ಎಮ್ಮೆ ನನಗೆ ಹೇಳಿ ತಂದಿದಿ, ಎಮ್ಮಿ ನೀ ತಂದಿದಿ, ಹೋಗಿ ನೀ ಕಟ್ಟಿಸ್ಕೊಂಬಾ.
ಏನಂದೆ?
ಎಮ್ಮಿ ಕಟ್ಟಿಸ್ಕೊಂಬಾ ನೀ ಹೋಗಿ.
ಎಮ್ಮಿ ಕಟ್ಸೊಂಬರ್ಲಾಕ ನಾ ಏನ್ ಗಂಡಸದೀನೇನ? ಗಂಡಸ ಗಿನ್ನಿ ಕಟ್ಸೊಂಬ.
ಆ ನಾ ಕಟ್ಟಿಸ್ಕೊಂಬರ್ಲೆ? ಮೊದಲೇ ಎಂತಾದ್ರ ಸಲಗೆ ನನ್ನ ತಲೆ ಸುದ್ದಿಲ್ಲ.
ನಿನ್ ತಲಿ ಒಯ್ದೇನ? ಒಯ್ದು ಕುಕ್ಕರ್ನಾಗರ ಹಾಕ್ಲೇನ? ತಲಿ ಸುದ್ದಿಲ್ಲ ತಲಿ ಸುದ್ದಿಲ್ಲ ತಂದ.
ಹೋಗಿ ಹೋಗಿ ಶಾಣೆ ಅದೇ ಅಡಿಗೆ ಮಾಡಿ ಹೋಗು. ನಾ ಅಂಗಡಿ ಕಡೆ ಹೋಗಿ ಬರ್ತೀನಿ ಜರ.
ನಾ ಅಡಿಗೆ ಮಾಡೀನಿ, ನಿನ್ ತಲಿ ಸುದ್ದಿಲ್ಲ, ನನ್ ತಲಿ ಸುದ್ದ ಐತಿ. ಅಡಿಗೆ ಮಾಡಿ ಮತ್ತೆ ಇಟ್ಟೋತನ ಊಟ ಮಾಡಿ ಬಂದಿಲ್ಲ, ಅದೇನ್ ತಿಂದ್ ಬಂದಿ?
ನನ್ನ ತಲೆ ಸುದ್ದಿಲ್ಲ, ಹೋಗು. ಯಾಕೆ ಕೆಣಕ್ಲತ್ತೀನಿ ನನಗೆ?
ಏ ಅಪ್ಪ, ನಿನ್ ತಲಿ ಹೆಂಗಾರ ಇರಲಕ ಹೋಗದು, ಎಮ್ಮಿ ಒಯ್ಯ ಹೋಗ.
ಯಾರೇ ಬರ್ತಾರ ಅವ್ರಿಗೆ ಕಳಿಸ್ತೀನಿ ಹೇಳು. ಏನ್ರಿ ಹೇಳಿ ಕಳ್ಸದ್ನಿಕಿಗೆ ಅಂಗಡಿ ಕಡೆ ಹೋಗಿ ಬರ್ತೀನಿ, ಮೊದಲೇ ತಲೆ ಸುದ್ದಿಲ್ಲ ಅಂತ.
ಇವ ಅಂಗಡಿ ಕಡೆ ಬೇರೆ ಹೋಗ್ತೀನಿಲ್ಲತ್ತಿದ, ಹೋಲಾಗ ಬಿಡಕ, ಮೊದ್ಲೇ ತಲಿ ಸುದ್ದಿಲ್ಲ ಅದ್ರದ್ದು, ಏನಾರ ಮಾಡೋಲಕ್ಕ.
ಇವ ಬರ್ತೀನಂತ ಇನ್ನೂ ಯಾಕೆ ಬರ್ಲಿಲ್ಲ?
ಅದ ಆಗ್ಯದ ಇಲ್ಲಿ ಚಾ ಮಾಡ್ದೇನ?
ಇನ್ನ ಎಲ್ಲಿದ್ ಆಕೇತಿ, ಇನ್ನ ಸ್ವಲ್ಪ ಐತ್ ಜರ.
ಪಟ್ನೆ ನಡಿ ಹೋಗೋಣ.
ಹ್ಮ್.
ಇದು ಇಟ್ಟು ಇಟ್ಕೊಂಡು ಕೂತಿದಿ, ಮುಂದಿನ ಕೆಲಸ ಹೆಂಗಿನ?
ಈ ಚಾದ್ ಹೋಲಿ, ನೀ ಬರೋದ್ ಇಟ್ಟೊತ್ ಯಾಕ್ ಮಾಡಿದೀನಿ? ನಿನ್ ಕಾಲಾಗ ಎಷ್ಟ್ ರೆಡಿ ಆಗಿ ಕೂತಿ ನೋಡಿಲ್ಲಿ.
ಚಾ ಇದ್ರೆ ಇರೋಲ್ಯಾಕ ಅದ್ರಾಗ ನೀರ್ ಹಾಕು, ಮತ್ ಮುಂದಿನ ಗಿರಾಕಿ ಕೊಡ್ಲಾಕ್ ಬರ್ತದ. ಹೋಗೋಣ ಬಾ ಈಗ.
ಆಯ್ತಾ, ಹಂಗೆ ಮಾಡ್ತೀನಿ.
ಬಾ, ಬಡ ಬಡ ಹೋಗೋಣ, ಮತ್ತ ಆಕಿ ನೋಡ್ಬಾರ್ದು.
ಏ ಸಿದ್ದಪ್ಪ, ಏ ಸಿದ್ಯಾ, ಎಲ್ಲಿದಿ? ಬಾರೋ ಹೊರಗ.
ಏ ಯಾರ ಹಿಂಗ್ಯಾಕ್ ಚಿರಾಡತ್ತಿ? ಏನಾಗೈತಿ ಅಪ್ಪ?
ಏನು ಬಾಯಿ, ನಿನಗೇನು ಗೊತ್ತಿಲ್ಲ ಏನು?
ನನಗೇನು ಗೊತ್ತೈತಿ?
ಎಲ್ಲಿದ ನಿಮ್ಮ ಸಿದ್ದಣ್ಣ?
ಅವ ಅಂಗಡಿ ಕಡೆ ಹೋಗ್ಯಾನ. ಯಾಕೆ, ಏನಾಯ್ತು?
ರೊಕ್ಕ ತಗೊಂಡನ್ ರೊಕ್ಕ.
ರೊಕ್ಕ ತಂದಾನ?
ಹಾ.
ನಿನ್ ಕಡೆ ಯಾವಾಗ ತಂದಾನ ರೊಕ್ಕ ಅವ?
ತಲಿ ಸುದ್ದಿಲ್ಲ, ರೊಕ್ಕ ಇಸ್ಕೊಂಡೋಗಿಲ್ಲ, ಗೊತ್ತಿಲ್ಲ ನಿನಗೆ?
ಅವನ್ ತಲಿ ಸುದ್ದಾದಾಗ ಬಂದ್ ರೊಕ್ಕ ಇಸ್ಕೊಂಡ್ ಹೋಗ. ಇದೇ ಬಂದಿ ಇನ್ನೇ ಬಂದಿ ಅಂದ್ರೆ ಚಂದ ಆಗೋದಿಲ್ಲ ಮತ್ ನೀನು.
ಅದೇನು ಬಾಯಿ ಗೊತ್ತಿಲ್ಲ ನನಗೆ. ಇವತ್ತು ಮುಂದಿಂದ ಇರಬೇಕು, ಹಿಂದಿಂದ ಇರ್ಬೇಕು ನನಗೆ. ಮೊನ್ನೆ ಬಂದಾಗ ಹೇಳಿ ಹೋಗ್ಯಾನ.
ಅಯ್ಯೋ, ಅವ್ನ್ ತಲಿ ಸುದ್ದಿದ್ರನಿಲ್ಲ ನಿನ್ ಹೇಳ್ಬೇಕ. ಹಿಂದಿನ ತಗೋ ಮುಂದಿನ ತಗೋ, ಏನ್ ಹೇಳಣ ಹಂಗ?
ಹಿಂದಿಂದ ಮುಂದಿಂದ ಕೂಡೇ ಕೊಡ್ತೀನಿ ನಾನು ಬಾಯಿ.
ನೋಡ, ಅವ ಮನ್ಯಾಗಿಲ್ಲ.
ಹಾಂ.
ಅವ ಬರನ ಬಾ.
ಹಾಂ.
ಇಲ್ಲಿ ಕಂದ್ರ ನಿಂದ ಏನೈತಿ ಅವರ ಆ ಕಡೆ ಹೊರಗಿಟ್ಕೋ.
ಅವನೇ
ಮನಿತನ ಬರಾಕ್ ಹೋಗ್ಬೇಡ ಹಿಂದಿಂದ ಮುಂದಿಂದ ತಂದ.
ಅವ ಅಂದಾನ ಹಿಂದಿಂದರೆ ಮುಂದಿಂದರೆ ಕೊಡ್ತೀನಿ ಅಂತ ಹೇಳಿ.
ನೀನ್ ಅವನ್ ಜೋಡಿ ಯಾವಾರ ಮಾಡ್ಯೇನ?
ಆಯ್ತು ಹೇಳ, ಅವ ಭೇಟ ಇಲ್ಲ ಅಂದ್ರೆ ಸಂಜೆಗೆ ಬಂದು ಕಡೆ ಮುಂದಿಂದರೆ ತೊಗೊಂಡು ಹೋಗ್ತೀನ.
ಹಾ, ಹೋಗ್ ಹೋಗ. ಎಷ್ಟೋ ಮಂದಿಗೆ ನಂದಂತ ಇನ್ನ ಹಚ್ಕೊಟ್ಟಿಲ್ಲ, ನಿನಗೇನ್ ಹಚ್ಕೊಡ್ತೀನಿ? ಮುಂದೇನ್ ಹಚ್ಚಿ? ಅಲ್ಲ, ಇವ ಇಡ್ತಾನ ಆಯ್ತು ಹೋಗಿ ಇನ್ನ ಬಂದಿಲ್ಲ, ಎಲ್ಲರೂ ಹೋಗ್ಯಾನ? ಏನ್ ತಿಳಿಲಾರ್ದಂಗ ಆಗಿತ್ಲ ನನಗ ಆಟ. ಬರ್ಲಿ ಅವ್ನು, ಮಾಡ್ತೀನಿ. ಮನಿಗಾರೆ ಬರ್ತಾನಲ್ಲ.
ಬಾ, ಬಡ ಬಡ ಬಾ. ಮೊದಲೇ ನನ್ನ ತಲೆ ಸುದ್ದಿಲ್ಲ.
ಹಗಲೇ ಮುಗ್ಲೆ ಬರೀ ತೆಲಿನೇ ಸುದ್ದಿಲ್ಲ ಅಂತ ಹೇಳ್ತಿಲ್ಲ ನೀ ಯಾರ.
ಇಲ್ಲಿ ಯಾರೂ ಮಂದಿಲ್ಲ, ಇಲ್ಲೇ ಕುಂದ್ರಾನು.
ಹ್ಮ್.
ಹಾ.
ಹ್ಮ್.
ಜೋರ್ ಸೇರಿ ಹ್ಞೂ ಅನ್ನು.
ಹ್ಮ್.
ಹ್ಞೂ ಬಾ, ಇಲ್ಲಿ ಕುಂದ್ರನು ತೆಂಗಿನ ಗಿಡದ ಬಲ್ಲಿ.
ಇಲ್ಲಿ ಬೇಡ, ಅಲ್ಲಿ ಕುಂದ್ರು.
ಅಲ್ಲಿ ಕುಂದ್ರನು.
ಹ್ಮ್.
3 ದಿವಸ ಆಯ್ತು, ಮೊದಲೇ ನನ್ನ ತಲೆ ಸುದ್ದಿಲ್ಲ. ನಡಿ ಪಟ್ನೆ ಹೋಗೋಣ ಎಲ್ಲರೇ.
ಸುದ್ದಲ ಇಲ್ಲ ಯಾರಿಗ್ ಬೆನ್ನಿ ಬೇಡತಿ, ಗಪ್ ಕುಂದ್ರು.
ಹೆಂಗ ಹೆಂಗಾರ ಕೇಳಿದ್ನಿ, ಸಾಲದವ್ರು ಅಂಜಾರ, ನಾನು ಹೇಳಿ ತಂಜಾಳ, ಒಬ್ರು ಒಂದು ಕೆಲಸ ಹೇಳೋದಿಲ್ಲ. ನನ್ನ ತಲೆ ಸುದ್ದಿಲ್ಲ, ನನಗೆ ಹೆಂಗೆ ಕೆಲಸ ಹೇಳ್ತಾರ ಅವರು?
ಹ್ಮ್.
ನೀನು ಒಬ್ಬಕ್ಕಿಗೆ ಗೊತ್ತಾ? ಯಾಕೆ ಕೇಳು, ನಿನ್ನ ಮ್ಯಾಗ ಜೀವ ಅದಿನ್ನ.
ಹ್ಮ್.
ನಾನು ಹೆಂಡತಿಗೆ ನೋಡಿದ್ರೆ ಮೈ ಎಲ್ಲ ಉರಿತದ ನಂದು. ಆಕಿ ಹೇಳಿ ನನ್ನ ತಲೆ ಸುದ್ದಿಲ್ಲತ್ತ.
ಹ್ಮ್.
ನಿನಗ ಗೊತ್ತೇ ಅದಲ್ಲ ಏನು ಹೇಳೋದು.
ಈಗಾರ ತಲಿ ನಿನ್ ಸುದ್ದ ಐತಿಲ್ಲ?
ನನ್ನ ತಲಿ ನಿನ್ನ ಬಲ್ಲಿ ಬಂದೆ ಅಂದ್ರೆ ಸುದ್ದಿ ಇರ್ತದ. ಆದ್ರೆ ಮನೆಗೆ ಹೋದ್ನಿ ಚಾಲು ನೋಡು, ಬರೀ ತಲಿ ನೆವ ಹೇಳಿ ಕೇಸಿನ ಒಟ್ಟರಿಗೆ ಮಳ ಮಾಡೀನಿ.
ಹ್ಮ್
ನೀವು ಒಬ್ಬಾಕಿದ್ರೆ ಸಾಕು ನನಗೆ.
ಹ್ಮ್
ಬರೀ ಹ್ಞೂ ಅನ್ಬೇಡ, ನಡಿ.
ಹಿಂಗ ತಲಿ ಸುದ್ದಿಲ್ಲತ್ ನಿನ್ ಹೆಂಡತಿ ಕೇಳ್ಕೊತ ನಿನ್ ಹೆಂಡತಿಗ್ ಒಂದ್ ದಿನ ಗೊತ್ತಾತಂದ್ರ ಆಕಿ ನನ್ನೂ ಬಿಡಲ್ಲ ಮತ್ ನಿನ್ನೂ ಬಿಡಲ್ಲ. ನೋಡಾಕತ್ತಿ ಮತ್ ನಿನ್ನ ಹಿಂದಾಗ ನಿನ್ ತಲಿನೇ ಸುದ್ದಿ ಇರ್ಲಾರಂಗ ಆತೈತ್ ನೋಡಾಕತ್ತಿ ಮತ್ ನಿನ್ನ.
ಹಿಂಗಾದದತೆ.
ಹ್ಞೂ ಮತ್ತ.
ನನಗೇನು ಗೊತ್ತಿಲ್ಲ, ಇವತ್ತು ಚಂತನ್ ನಿನ್ನ ಬಲಿ ಇರೋಣ.
ಅದೇ ಮತ್ ನನ್ ಹೋಟೆಲ್ ಬಂದ್ ಮಾಡಿಸ್ಬೇಕ ಬಂದಿ.
ಎಷ್ಟು ಹೋಟೆಲ್ದಾಗ ರೇಟ್ ಮಾಡ್ತೀನಿ, ಮತ್ತೊಬ್ಬನ ಮೇಲೆ ಸಾಲ ತರ್ತೀನಿ, ನಿನಗೆ ಕೊಡ್ತೀನಿ, ನೀ ಯಾಕೆ ಟೆನ್ಷನ್ ಮಾಡ್ಕೊಳತ್ತಿದಿ?
ಹ್ಮ್
ಮತ್ತೆ ನನ್ನ ತಲೆ ಸುದ್ದಿಲ್ಲ.
ಅಲಾ ಮಗನ, ಆ ಹೋಟೆಲ್ ಹೆಣ್ಮಗಳು ತೊಗೊಂಡ್ಕೂತಾನ ಇವ. ಈ ಮಗನ ಒಂದು ಗತಿ ಕಾಣಿಸೇಬೇಕು. ಈ ಮಗ ನಾನು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಅಟ್ಟೆ ಹೋಯ್ತು. ಈ ವಿಷಯ ಅವನ ಹೆಂಡತಿ ಮುಂದೆ ಹೇಳ್ತೀನಿ. ಬಾ ಮಗನ, ಬರೋಬ್ಬರಿ ಮಾಡ್ತೀನಿ ನಿನಗೆ.
ಇಲ್ಲಿ ಬಾಳತನ ಕುಂದ್ರಬೇಡ, ನಿನ್ ಹೆಂಡತಿಗಿದ್ ಬಂದ ನಡಿ, ಹೇಳ ಹೇಳ ಹೋಗುನ್.
ಕರುಣೆ ಕರುಣೆ, ಆಕೆ ನೋಡಿದಳು ಅಂದ್ರೆ ರಾಕ್ಷಸ ಇದ್ದಂಗೆ ಮೊದಲೇ.
ಹ್ಮ್
ಸಿದ್ದಪ್ಪ, ಏ ಸಿದ್ದಣ್ಣ, ಏ ಸಿದ್ಯಾ,
ಯಾಕ್ರಿ ಹಿಂಗ್ಯಾಕ್ ಒದ್ರಾಡ್ಕೊತ ಬರಾತ್ರಿ? ಏನೈತ್ರಿ ಕೆಲಸ?
ಕೆಲಸ ನಡೆಯಲ್ಲಿ ಗಿಡದ ಬಡ್ಡ್ಯಾಗ ಯಾರು ಇಲ್ಲ ಅಲ್ಲಿ.
ಏನಪ್ಪ ಏನ್ ಮಾತಾಡತ್ತೇಪ್ಪ ನೀ? ತಲಿನ ಸುದ್ದಿ ಐತಿ ಇಲ್ಲಿ ನಿನಗ?
ಏ ಬಾಯಿ, ಹಂಗಲ್ಲ, ಅಲ್ಲಿ ನಡಿ ಗಿಡದ ಬಡ್ಡ್ಯಾಗ ನಿನ್ನ ಗಂಡ ಯಾರನ್ನ ತೊಗೊಂಡ್ ಕೂತಾನ, ಅದು ತೋರಿಸ್ತೀನಿ ನಡಿ ಅಂತ ಹೇಳ್ದೆ ನಿನಗೆ.
ಏನ ಯಾರನ್ನೂ ತೊಗೊಂಡ್ ಕೂತಾನ? ಮೊದ್ಲೇ ತಲೆ ಸುದ್ದಿ ಇಲ್ಲತ್ತಿದ, ಯಾರ್ ತೊಗೊಂಡ್ ಕೂತಾನವ?
ಆ ಹೋಟೆಲ್ ಹೆಣ್ಮಗಳು ಅದಾಳ, ಆ ಹೋಟೆಲ್ ಹೆಣ್ಮಗಳು ತೊಗೊಂಡು ಗಿಡದ ತಳಕ್ ಕೂತಾನ.
ಹಾ, ಆ ಹೋಟೆಲ್ ಹೆಣ್ಮಗಳು ತೊಗೊಂಡ್ ಕೂತಾನ?
ಹಾ,
ಆಯ್ತು, ನಿನ್ ರೊಕ್ಕ ಏನೈತಿ ಸಂಜೆಗ್ ಬಗೆಹರಿಸ್ತೀನಿ, ನೀನ್ ಮೊದಲು ಹೋಗಿಲ್ಲ.
ಒಟ್ಟು ನನ್ನ ರೊಕ್ಕ ಬರ್ಬೇಕು.
ಹಾ ಆಯ್ತು ಆಯ್ತು, ಹೋಗು ಹೋಗು. ಇಲ್ಲೇ ಅಂಗಡಿಗೆ ಹೋಗಿ ಬರ್ತೀನ ತಂದು ಹೇಳಿ ಹೋಗಿ ಆ ಹೋಟೆಲ್ದಾಕಿನ್ ತೊಗೊಂಡ್ ಕೂತಾನ. ಅದಕ್ಕೆ ಅಲ್ಲತ್ತ ನೀವು ತಲೆ ಸುದ್ದಿಲ್ಲ ತಲೆ ಸುದ್ದಿಲ್ಲ ತಂದು ಬಹುಶಃ ಆಕಿನ ಕಾಲಾಗೆ ಸುದ್ದಿಲ್ಲ ಕಾಣಿಸ್ತೈತಿ. ಮಾಡ್ತೀನಿ ಅವನಿಗೆ ಬರಬ್ಬರಿ. ಯಾವ್ಯಾಕಿ ಬುಬ್ಣಿ ತೊಗೊಂಡ್ ಕೂತ ನೋಡ್ತೀನಿ ನಾನು. ಇಬ್ಬರನ್ನು ಕಟ್ಟೆ ಬಿಡ್ತೀನಿ ಅಲ್ಲೇ ಗಿಡಕ್ಕೆ.
ನಾವು ನೋಡ ಅಂಗಡ್ಯಾಗಾರ ಇಲ್ಲ, 3 ತಿಂಗಳಾಯ್ತು ಬಾಡಿಗೆನೂ ಕೊಟ್ಟಿಲ್ಲ. ಬಹುತೇಕ ಆಕಿನ ಮನ್ಯಾಗ ಇದ್ದಿರ್ಬೇಕು, ಹೋಗಿ ನೋಡಂತ.
ಬಾ ಮ್ಯಾಲ ಹೋಗೋಣೇನು ಇಲ್ಲೇ ಕುಂದ್ರನ?
ಏ ಇಲ್ಲೇ ಕುಂದ್ರ ಒಂದ್ 10 ನಿಮಿಷ.
ಕುಂದ್ರ. ಅಯ್ಯಪ್ಪ, ಮೊದಲೇ ನನ್ನ ತಲೆ ಸುದ್ದಿಲ್ಲ.
ಅದು ಸುದ್ದರ ಇರ್ಲಿ ಏನೇ ಇರ್ಲಿ, ನೀ ಮನಿಗ್ ಹೋಗ್, ನಾ ಮನಿಗ್ ಹೋಗ್ತೀನಿ ನಾನು ಇಲ್ಲಿ.
ಅಲ್ಲ, ಇವತ್ತು ಚಂತನ್ ನಾನು ಜೋಡಿ ಇರೋ ಅಂತ ಹೇಳಿ ನಾನು.
ಏ ಬಾಯಿ, ನೀ ಎಲ್ಲಿ ಕೂತಿ? ನಿನಗೆ ಎಲ್ಲಿ ಹುಡುಕಾಡಲಿ? ಹುಚ್ಚನಾಗಪ್ಲೆ ಇಲ್ಲ ಅಂಗಡಿ ಹುಡುಕಾಡತ್ತೇನೆ. ಅಂಗಡಿ ಚಾಲು ಇಟ್ಟು ಎಲ್ಲಿ ಹೋಗಿ? ಯಾರಿವ? ಹಾ.
ಅವ ಯಾರ ಹಾಕ್ಯಾರ ನಿಮಗೆ ಅದಕ್ಕೆ ಬೇಕ್ರಿ?
ನಿಂದ ಏನು ಕೆಲಸ?
3 ತಿಂಗಳ ಬಾಡಿಗೆ ಕೊಟ್ಟಿಲ್ಲ, ಅದು ಯಾರು ಕೊಡೋರು? ನೀ ಕೊಡವ?
ಏ, ಬಾಡಿಗೆ ಅಟ್ಟೆ ಮಾತಾಡ್ನಿ.
ಬಾಡಿಗೆ ದಟ್ಟೆ ಮಾತಾಡಕ್ ಬಂದೆ ನಾ ಇಲ್ಲಿ.
ಬಾಡಿಗೆ ಅಟ್ಟೆ ಮಾತಾಡೋದು, ಹೆಚ್ಚು ಕಡಿಮೆ ಮಾತಾಡೋದಿಲ್ಲ. ನೀ ಯಾರು, ನೀ ಯಾರು ಕೇಳ.
ಹಾಂ. ಏ ಬಾಯಿ, 3 ತಿಂಗಳಾಯ್ತು, ಬಾಡಿಗೆ ಕೊಡ್ತೀಯ ನಾ ಅಂಗಡಿ ಕಿತ್ಕೊಂಡು ಹೋಗ್ತೀಯ?
ಕೊಡ್ತೀನಿ ಸ್ವಲ್ಪ ದಮ್ರಿ.
ಸ್ವಲ್ಪ ದಮ್ಮ ಅಂದ್ರೆ 3 ತಿಂಗಳು ನಿಂತೀನಿ, ಯಾವ ನಿಂದಿರ್ತಾನ 3 ತಿಂಗಳು?
ಏ ಏ, ಭಾಳ ಮಾತಾಡಬೇಡ. ಎಟ್ಟದ ನಿಂದು ಕೊಡೋದು ಹಿಂದಿಂದು?
ನನ್ನ 3 ತಿಂಗಳು 12,000 ಐತಿ, 12,000 ಕೊಡು.
12,000?
ಹಾಂ.
ಸಂಜೆಗೆ ಬಂದು ಒಯ್. ಹಿಂದಿಂದ ಎಟ್ಟದ ಅಟ್ಟಲ್ಲ.
ಸಂಜೆಗ ಎಲ್ಲಿ ಬರೋಕೆ ಸಂಜೆಗೆ?
ನಾನು ಬಲ್ಲಿ ಬಾ.
ಏ ಬಾಯ್, ಹೆಂಗ?
ಅವ್ರು ಕೊಡ್ತಾರ.
ಅವ್ರು ಯಾರು ಕೊಡಾಕ?
ಏ, ಅದು ತೊಂದು ನೀ ಏನು ಮಾಡವು?
ಮತ್ತು ನೀ ಕೊಡಾಕ ನೀ ಯಾರು?
ಮೊದಲೇ ನನ್ನ ತಲೆ ಸುದ್ದಿಲ್ಲ, ನನಗೆ ಕೆಣಕ್ಲಕ್ ಹೋಗ್ಬೇಡ.
ನೀ ದಮ್ದಾರ. ಏ ಬಾಯ್, ಯಾರಿವ? ಹಾಂ, ಯಾರಿವ? ತಲೆ ಸುದ್ದಿಲ್ಲ, ತಲೆ ಸುದ್ದಿಲ್ಲ ತನ ಚಂತನ ಕೇಳಿದ್ರೆ ಇವ ಬಾಡಿಗೆ ಕೊಡ್ತೀನ ತನ. ನಿಮ್ಮ ಅಪ್ಪ ಎಲ್ಲಿ ಅದಾನ? ನಿಮ್ಮ ಅಪ್ಪ ಕರಿ, ಇಲ್ಕ ಅಂಗಡಿ ಕಿತ್ಕೊಂಡು ಹೋಗ್ತೇನ.
ನಮ್ಮ ಅಪ್ಪ ಊರಿಗೆ ಹೋಗ್ಯಾನ.
ನಿಮ್ಮ ಅಪ್ಪ ಊರಿಗೆ ಹೋಗ್ಯಾನ?
ಹ್ಞೂ.
ಮತ್ತು ಇವ ಯಾರು?
ಅವ ಯಾರು ಹಾಕಿಲ್ಲ ನಿಮಗೆ ಇದಕ್ಕೆ ಬೇಕು?
ನಿಮ್ಗೆ ಅದಕ್ಕೆ ಬೇಕು? ಇವ ಎಲ್ಲಿ ಅವ ತಲೆ ಸುದ್ದಿ ಇರೋದನ್ನ ಕರ್ಕೊಂಬಂದು ಯಾರು ನೀ?
ನಿಮ್ಮ ಬಾಡಿಗೆ ಸಿಕ್ತ್ರ ಆಯ್ತಿಲ್ಲ.
ಬಾಡಿಗೆ ಸಿಕ್ಕರೆ 12,000 ರೂಪಾಯಿ ಸದ್ ಎಣಸೋದು ಹೋಗೋದಿಲ್ಲ ಇದು. ಇಲ್ಲಿಕ ಅಂಗಡಿ ಬರೋದಾಗ ಅಂಗಡಿ ಕಿತ್ತು ಹೋಗಿತೀನಿ ಎಲ್ಲ ಸಾಮಾನ್ಯ ನಿಮ್ಮ.
ಏ, ಸಂಜೆ ಕೊಡ್ತೀನಿ ಅಂದೆ ನಿಂದ. ಏ, ಏನಾಯವ? ಏನ್ ನಿನಗೆ ಸೊಳ್ಳ ಅನ್ಸಂದೆ, ಇವನಿಗೆ ಸೊಳ್ಳ ಅನ್ಸಂದೆ?
ಠಳ್ಳ ಠಳ್ಳ ಏನ್ ನಡ್ದೈತಿ ಇಲ್ಲಿ? ಯಾರಿಗೆ ಠಳ್ ನಡ್ದೈತಿ?
ಏನಿಲ್ಲ, ಇವ್ರದ್ದು ಬಾಡಿಗೆದು ನಡೆದಿತ್ತು.
ಹಾ ಹಾ, ಯಾರ್ದ?
ಈ ಬಾಯಿ ಬಾಡಿಗೆ ಇವ್ರದ್ದು ಹಿಡ್ದಾಳತ್ತ.
ಹಾ
ಅವ್ರು ಬಾಡಿಗೆ ಕೊಡುವಲತ್ತಿರು, ನಾನು ಕರೆದ್ರು, ಅದೇ ಹೇಳತ್ತಿದ್ನಿ, ನೀ ಬಂದಿ.
ಹಾ ಹಾ, ಬಾಯಿ ನಾಯ ಬಗೆಹರಿಸ್ಲಾಕ ನೀ ಯಾರ? ನೀ ಯಾರ?
ಇಲ್ಲ, ಹೇಳೋದ್ರ ಕೇಳ ಜರ.
ಹಾ, ಬಾಡಿಗೆ ನೀ ಕೊಡ್ಲಾತಿದ್ದೇನ?
ಓ ಬಾಯವ್ರ, ನೀವೇ ಹೇಳ್ರಿ ಜರ.
ಬಾಡಿಗೆ ನೀ ಕೊಡ್ಲಾತಿದ್ದೆ ಅಂಗಡಿ ಅಂದ?
ಏ, ನಾ ಇಲ್ಲ, ನಾ ಕೊಡ್ತೀನಿ ಅಂದಿನಿ ಹೇಳಣ್ಣವ್ರ.
ಹಾ
ಹಾ,
ನಾ ಏನಂದಿನಿ ಹೇಳಣ್ಣವ್ರ?
ಹಾ, ಏನಂದ್ರಣ್ಣ?
ಏನಂದ್ಯ? ಯಾಕ ನೀ ಯಾರು?
ನಾ ಇವ್ರ ಹೆಂಡ್ತ್ರಿ.
ಮತ್ತೆ ಈಕಿ ಯಾರು?
ಇಲ್ಲ.
ಅಕ್ಕಿ ಇವ್ರಿಗೆ ಕೇಳ್ಬೇಕ್ರಿ, ಯಾರ ಅಕ್ಕಿ?
ಇಲ್ಲ, ಹೇಳ್ತೀನಿ ಕೇಳು.
ಏ ಅಕ್ಕ, ಈಕೆ ಬಾಡಿಗೆ ಕೇಳಾಕ ಬರ್ನ, ಇವ ಕೊಡ್ತೀನಿ ಆತನ, ಇವ ಯಾರು?
ಹಾ
ಏನ ಏಣ, ನಾ ಹಂಗ ಅಂದಿಲ್ಲ
ಹಾ
ಏ ಸೀದಾ ಮಾತಾಡ.
ಏಣ. ನಾ ಏನಂದಿನಿ
ಏ ಬಾ, ಏನಂದೆ?
ಹಾ ಹ್ಮ್,
ಇವ ಯಾರು ನಿನಗೆ ಗೊತ್ತಿಲ್ಲ ಅಂದಿ, ಹೌದಲ್ಲ?
ಏ, ಗೊತ್ತಿಲ್ಲಪ್ಪ ಅಣ್ಣ, ನನಗೆ ಗೊತ್ತಿಲ್ಲ ಇವ್ರು ಯಾರು.
ಗೊತ್ತಿಲ್ಲ.
ಅದೇ ಬಾಡಿಗೆದು ನಾ ಹೇಳತ್ತಿದ್ನಿ ಅಣ್ಣ ನಿನಗೆ.
ಮತ್ ಬಾಡಿಗೆ ಕೊಡ್ತೀನಿ ಅಂತಂದಿ ಅತ್ತ.
ಇಲ್ಲ, ನಾ ಹಂಗ ಅಂದಿಲ್ಲ.
ಹಾ, ಇಲ್ಲ ನಿಂತ್ ಕಳ್ಸಳಾತೀನಿ ನಾನು.
ಹಂಗೆ ಹಂಗ ಅಂದಿರ್ಬೇಕು?
12,000 ರೂಪಾಯಿ ಕೊಡೋದು, 12,000 ರೂಪಾಯಿ ನಾ ಕೊಡ್ತೀನಿ ಅಂತ ಹೇಳ್ತಾನ ಇವ.
ನೀ ಕೊಡ್ತಿ 12,000 ರೂಪಾಯಿ ಬಾಡಿಗೆ? ಕೊಡು 12,000 ರೂಪಾಯಿ ಬಾಡಿಗೆ ಅವ್ರಿಗೆ.
ಇಲ್ಲ, ಮೊದಲೇ ನಾನು ತಲೆ ಸುದ್ದಿಲ್ಲ, ಏನು ಮಾತಾಡಿ ನನಗೆ ತಿಳಿದಿಲ್ಲ.
ತಲೆ ಸುದ್ದಿಲ್ಲ ತಲೆ ಸುದ್ದಿಲ್ಲ ತಂದು ಬಾಡಿಗೆ ಕೊಡೋ ಲೆವೆಲ್ಗೆ ಬಂದಿಲ್ಲ.
ಇಲ್ಲ, ಹಂಗ ಅಂದಿಲ್ಲ ಅಣ್ಣವ್ರು, ಹಂಗ ಅಂದಿನ್ರಿ ನಾ?
ಹಾ
ಮತ್ತೆ ಹೆಂಗ ಅಂದೆಪ್ಪ?
ಹಾ, ಮತ್ತೆ ಹಂಗಂದಿ?
ಹಂಗ ಅಂದಿಲ್ಲ.
ಮತ್ತೆ ಹಂಗಂದಿ?
ಅವ್ರದ್ದು ಅವ್ರದ್ದು ಬಗೆಹರಿಸ್ಲತ್ತಿದ್ನಿ ಬಗೆ.
ಮಾತ್ ತಲೆ ಸುದ್ದಿಲ್ಲಾರ್ದ ಮತ್ ಮಾತನು ಹೋದ ಏನ?
ಈ ತಲೆ ಸುದ್ದಿಲ್ಲ ನಮ್ಮ ತಲೆ.
ಹಾ, ತಲೆ ಸುದ್ದಿಲ್ಲ, ತಲೆ ಸುದ್ದಿಲ್ಲಾರ್ದ ಇಲ್ಲಿ ಬಂದು ಕೂತೇನ?
ಹ್ಞೂ. ಈ ನಾ ಬಂದಿಲ್ಲ, ಹಿಂಗೆ ಬರ್ಲಾತಿದ್ನಿ.
ಮತ್ತೆ ಹೆಂಗ್ ಬಂದಿ?
ಹಿಂಗೆ ಬಂದೀನಿ.
ಹಿಂಗೆ ಬಂದಿ. ಈಕೆ ಆ ಕಡೆಯಿಂದ ಬಂದಳು?
ತಲಿ ಸುದ್ದಿಲ್ಲ ನಂದು.
ಹಾ, ಈಕೆ ಆ ಕಡೆಯಿಂದ ಬಂದಳು.
ಓ ಬಾಯವ್ರ, ನೀವು ಯಾಕಡ್ದ ಬಂದಿರಿ?
ನಾ ಈ ಕಡೆಯಿಂದ ಬಂದೀನಿ.
ಹ್ಞೂ, ನೋಡವ್ರ ಆ ಕಡ್ದ ಬಂದಾರತ್ತ.
ಮತ್ ನೀ ಆ ಕಡೆ ಈ ಕಡೆ ಬಂದಿಲ್ಲ ನೀನು?
ನಾ ಈ ಕಡ್ದ ಬಂದೀನಿ.
ಯಾಕ ಏನ್ 108 ಮಾತು ಕೇಳ್ತಿ, ಅಂಡಾಡ್ ಬಿಡು ಹಿಡಿದು.
ನಿನ್ ತಲೆ ಸುದ್ದಿಲ್ಲ ತಂದು ಊರ್ ಜಾಸ್ತಿ ಸಾಲ ಮಾಡಿ ಅಂಗಡಿ ಹಾಕಿ ಕೊಟ್ಟಿ ಈಕಿ. ಅವ್ವಾ, ನನ್ನ ಕೊಳ್ಳಾಗ ಕರ್ದಾರ, ಆಕಿನ ಕೊಳ್ಳಾಗ ಬಂಗಾರ ತಾಳಿ.
ಅವ್ರೇ ತೊಗೊಂಡಾರ.
ಅವರೇ ತಂದಾರ.
ಹ್ಞೂ.
ಮತ್ತ್ ಸಾಲ ಇದ್ರ ಮಾಡಿ ಪಾಟ್, ಸಾಲ ಇದ್ರ ಮಾಡಿ.
ನನ್ನ ತಲಿ ಸುದ್ದಿಲ್ಲ.
ನಿನ್ ತಲೆ ಸುದ್ದಿಲ್ಲಾರ್ದ ಬಂಗಾರ ತಾಳಿ ಹಾಕೇನೆ? ಬಂಗಾರ ತಾಳಿ ಹಾಕೇನೆ? ಹಾ.
ನನ್ನ ತಲಿ ಸುದ್ದಿಲ್ಲ. ಓ ಅಣ್ಣವ್ರ, ಬಿಡಿಸ್ರಿ ಜರ ಕೈ ಕೈಯಾಗ.
ಹಾ, ನಡಿ. ಹಾ, ನಡಿ.
ಏನ್ ಬಿಡ್ತು, 12,000 ಕೊಡಿ ಬಿಡಿಸ್ಕೊತೀನಿ ನಿಂದ.
ಮನ್ಯಾಗ ಮಾಡ್ತೀನಿ ನಡಿ. ನಿನ್ ತಲೆ ಸುದ್ದಿ ಹೇಳ ಹೇಳ ನಡಿ. ಮನ್ಯಾಗ ಬರಬ್ಬರಿ ತಲೆ ಸುದ್ದಿ ಮಾಡ್ತೀನಿ ನಡಿ. ನೀನ್ ಬರಬ್ಬರಿ ಮಾಡ್ತೀನಿ ನಾ.
ನಾ ಎಮ್ಮಿ ಕಟ್ಸ್ಕೊಂಬರ್ತೀನಿ ಹೋಗಿ.
ನೀ ನಡಿ, ನಾ ನೀನು ಕಟ್ತೀನಿ ಮನ್ಯಾಗ.
ಹೆಂಗಪ್ಪ, ಏನು ಮಾಡ್ತಿ? ಅವ ರೊಕ್ಕ ಕೊಡ ಹೋದ, ರೊಕ್ಕ ಕೊಡ್ತೀಯ ನೀ? ನಿಂದು ಎಲ್ಲ ಖಾಲಿ ಮಾಡಿಸ್ಲಿ.
ಹೋಗೋ ಮಾರ, ಬಾಯಾಗ ಮಣ್ಣ ಹಾಕಿಟ್ಲ. 2 ದಿನ ಬಿಟ್ ಬಾ, ನಿನ್ ಬಾಡಿಗೆ ಕೊಡ್ತೀನಿ. ಮೊದ್ಲೇ ನನ್ ತಲಿ ಸುದ್ದಿಲ್ಲ.
ಅಲ್ಲ, ಇವ್ರು ಅವ್ನ ಇವ್ರ ಸುದ್ದಿಲ್ಲ ಇವ್ರ ಸುದ್ದಿಲ್ಲ ಅನ್ಕೋತ ನನ್ನ ತಲೆ ಸುದ್ದಿ ಇರ್ಲಾರ್ದಂಗೆ ಮಾಡತ್ತಾರ. ಬಾಡಿಗೆ ಎನ್ಸಿದ ಅವ್ನು ನಾಳೆಗೆ ಬರ್ನಿ ಇವ್ರು ಅವ್ನ ಇವ್ರು.